ಬರೋ ಅಲ್ಪ ಸ್ವಲ್ಪ ಹಣದಲ್ಲಿ ಮನೆ ತೂಗಿಸಿಕೊಂಡು ಹಾಗೋ ಹೀಗೋ ಮಾಡಿ ಚೀಟಿ ಕಟ್ಟಿ ಮಕ್ಕಳ ಮದುವೆ, ಮನೆ ತಗೋಬೇಕು ಅಂತ ಅದೆಷ್ಟೋ ಜನ ಕನಸು ಕಂಡಿರ್ತಾರೆ. ಹಾಗೆ ಚೀಟಿ ಕಟ್ಟೋರು ಕೊಂಚ ಈ ಸ್ಟೋರಿ ನೋಡಿ. ಇಲ್ಲೊಂದು ದಂಪತಿ ಒಂದಲ್ಲ ಎರಡಲ್ಲ, ಬರೋಬ್ಬರಿ 300 ಕೋಟಿ ರೂಪಾಯಿ ಚೀಟಿ ಹಣ ತಗೊಂಡು ರಾತ್ರೋರಾತ್ರಿ ಮನೆ ಖಾಲಿ ಮಾಡಿಕೊಂಡು ಎಸ್ಕೇಪ್ ಆಗಿದ್ದಾರೆ. ಅಂದ ಹಾಗೆ ಈ ಘಟನೆ ನಡೆದಿರೋದು ಬೆಂಗಳೂರಿನ ರಾಮಮೂರ್ತಿ ನಗರದಲ್ಲಿ. ಕೇರಳ ಮೂಲಕ ಎವಿ ಟಾಮಿ ಹಾಗೂ ಪತ್ನಿ ಶಿನಿ ಟಾಮಿ ಸುಮಾರು 20ರಿಂದ 30 ವರ್ಷದಿಂದ ಬೆಂಗಳೂರಿನಲ್ಲೇ ವಾಸವಾಗಿದ್ರು. ಈ ಖತರ್ನಾಕ್ ಜೋಡಿ A&A chit fund ಮತ್ತು ಫೈನಾನ್ಸ್ ಹೆಸರಲ್ಲಿ ಕಂಪನಿ ಶುರು ಮಾಡಿ ದುಪ್ಪಟ್ಟು ಬಡ್ಡಿ ಕೊಡೋ ಆಸೆ ತೋರಿಸಿದ್ರು. ಹೀಗಾಗಿ ಇವರನ್ನ ನಂಬಿ ಸುಮಾರು 500ಕ್ಕೂ ಅಧಿಕ ಜನ ಹಣ ಹೂಡಿಕೆ ಮಾಡಿದ್ದಾರೆ. ಬರೋ ಒಬ್ಬೊಬ್ಬರಿಂದಲೂ ಈ ಕಿಲಾಡಿ ಜೋಡಿ 50 ಲಕ್ಷದಿಂದ 1 ಕೋಟಿವರೆಗೆ ಹಣ ಪಡೆದು 24% ಬಡ್ಡಿ ಕೊಡ್ತೀವಿ ಅಂತ ಯಾಮಾರಿಸಿದ್ದಾರೆ. ಇದೀಗ ದಂಪತಿಯ ಮೊಬೈಲ್ ಸ್ವಿಚ್ ಆಫ್ ಆಗಿದ್ದು, ಆಫೀಸ್ ಕೂಡ ಕ್ಲೋಸ್ ಆಗಿದೆ. ಇತ್ತ ಮನೆ ಹತ್ರ ಹೋದ್ರೆ ಮನೆಯನ್ನ ಮಾರಿಕೊಂಡು ಎಸ್ಕೇಪ್ ಆಗಿದ್ದಾರೆ. ಇದರಿಂದ ಕಂಗಾಲಾದ ಜನ ರಾಮಮೂರ್ತಿ ನಗರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾರೆ. ಸದ್ಯ ತಲೆಮರೆಸಿಕೊಂಡಿರೋ ದಂಪತಿಗಾಗಿ ಪೊಲೀಸರು ಹುಡುಕಾಟ ನಡೆಸ್ತಾ ಇದ್ದಾರೆ.